ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಗಣಿತ ಪಾಠ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಮುಂದುವರಿದ ಭಾಗವನ್ನು ನಾವು ಅಭ್ಯಾಸ ಮಾಡೋಣ. ಅದರಲ್ಲಿ ನಾವಿವತ್ತು ಅಭ್ಯಾಸ ಮೂರು ಪಾಯಿಂಟ್ ಎರಡರ ಮುಖ್ಯ ಪ್ರಶ್ನೆ ಮೂರರಲ್ಲಿ ಮೊದಲನೇ ಪ್ರಶ್ನೆಯನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಪ್ರ ಮುಖ್ಯ ಮುಖ್ಯ ಪ್ರಶ್ನೆ ಎರಡನ್ನು ನಾವು ಬಿಡಿಸಿದ್ವಿ. ಇಂದಿನ ವಿಡಿಯೋದಲ್ಲಿ ನಾವು ಮುಖ್ಯ ಪ್ರಶ್ನೆ ಮೂರರ ಮೂರರಲ್ಲಿ ಒಂದನೇ ಪ್ರಶ್ನೆಯನ್ನು ನಾವು ಬಿಡಿಸೋಣ. ಆ ಪ್ರಶ್ನೆಯನ್ನು ಅವರು ಏನು ಕೇಳಿದಾರಂತಂದ್ರೆ, ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಬೇಕಂತೆ, ರಚಿಸಿರಿ ಮತ್ತು ಆದೇಶ ವಿಧಾನದಿಂದ ಅವುಗಳನ್ನು ಅವುಗಳ ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತ ಅವರು ಹೇಳಿದ್ದಾರೆ. ಇದು ಇದಕ್ಕೆ ಏನು ಮಾಡ್ಬೇಕಂತೆ, ನಾವು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸ್ಕೊಂಡು ಇದನ್ನು ಈ ರಚಿಸ್ಕೊಂಡು ಆದೇಶ ವಿಧಾನದಿಂದ ಅವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ ಅವರು, ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಅವರು ಹೇಳಿದ್ದಾರೆ. ನಮಗೇನು ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಅಂತ ಹೇಳಿದ್ದಾರೆ. ಆದರೆ ನಮಗೆ ಎರಡು ಆ ಎರಡು ಸಂಖ್ಯೆಗಳು ಯಾವಂತ ಗೊತ್ತಿಲ್ಲ. ಅದಕ್ಕಾಗಿ ನಾವು ಏನು ಮಾಡೋಣ ಅಂದ್ರೆ, ಆ ಎರಡೂ ಸಂಖ್ಯೆಗಳು ಆ ಎರಡೂ ಸಂಖ್ಯೆಗಳು ಆ ಎರಡೂ ಸಂಖ್ಯೆಗಳು ಎಕ್ಸ್ ಮತ್ತು ವೈ ಆಗಿರಲಿ ಅಂತ ತಗೊಳ್ಳೋಣ. ಆ ಎರಡೂ ಸಂಖ್ಯೆಗಳು ಎಕ್ಸ್ ಮತ್ತು ವೈ ಆಗಿರಲಿ. ಆ ಎರಡೂ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತಾರು. ವ್ಯತ್ಯಾಸ ಅಂದ್ರೆ ಏನ್ ಮಾಡಬೇಕು? ಮೈನಸ್ ಮಾಡಬೇಕು ಆ ಎರಡು ಸಂಖ್ಯೆ. ಆ ಎರಡು ಸಂಖ್ಯೆಗಳು ಏನಂತ ತಗೊಂಡಿದೀವಿ? ಎಕ್ಸ್ ಮತ್ತು ವೈ ಅಂತ ತಗೊಂಡಿವಿ. ಆ ಎರಡು ಸಂಖ್ಯೆಗಳ ವ್ಯತ್ಯಾಸ ಎಷ್ಟಂತ ಕೊಟ್ಟಿದ್ದಾರೆ? ಇಪ್ಪತ್ತಾರು. ಇದೊಂದು ಸಮೀಕರಣ ನಮ್ಗೆ ಏನ್ ಸಿಕ್ತು? ಮೊದಲನೇ ಸಮೀಕರಣ ಸಿಕ್ತು. ಯಾಕೆ ನಾ ಮೈನಸ್ ಮಾಡಿದೀನಿ? ಆ ಎರಡೂ ಸಂಖ್ಯೆಗಳ ವ್ಯತ್ಯಾಸ ಅಂದಿದ್ದಾರೆ, ಎಕ್ಸ್ ಮೈನಸ್ ವೈ ಅಂದ್ರೆ ಆ ಎರಡು ಸಂಖ್ಯೆಗಳನ್ನ ಎಕ್ಸ್ ಮತ್ತು ವೈ ಅಂತ ಆಗಿರಲಿ ಅಂತ ತಗೊಂಡಿದ್ದೀನಿ. ಈ ಎರಡೂ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? ಇಪ್ಪತ್ತಾರು ಆಗಿದೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ S minus X minus Y is equal to twenty six ಅಂತ ತಗೊಂಡಿದ್ದೀನಿ. ಇದೊಂದು ನಮಗೆ ಸಮೀಕರಣ ಸಿಕ್ತು. ಮತ್ತೇನಂತ ಕೊಟ್ಟಿದ್ದಾರೆ ಅವರು? ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ ಅಂತೆ. ಒಂದು ಸಂಖ್ಯೆ ಏನ್ ತಗೊಂಡಿದ್ದೀನಿ? ಎಕ್ಸ್ ಅಂತ ತಗೊಂಡಿದ್ದೀನಿ. ಇನ್ನೊಂದು ಸಂಖ್ಯೆ ಏನಾಗಿದೆ ಅಂತೆ? ಈ ಸಂಖ್ಯೆಯ ಮೂರರಷ್ಟಿದೆ. ಇನ್ನೊಂದು ಸಂಖ್ಯೆ ಏನು? ವೈ. ಇನ್ನು ಮೊದಲು ನೋಡಿ, ಒಂದು ಸಂಖ್ಯೆ ಏನು ಎಕ್ಸ್ ಅಂತ ನಾ ತಗೊಂಡಿದ್ದೀನಿ. ಎರಡು ಸಂಖ್ಯೆಗಳು, ಒಂದ್ ಸ ಒಂದು ಎಕ್ಸ್ ಇದೆ, ಒಂದು ವೈ ಇದೆ. ವೈ ತಗೊಂಡಿದ್ದೀನಿ. ಒಂದು ಸಂಖ್ಯೆ ಎಕ್ಸ್ ಇದೆ, ಆ ಒಂದು ಸಂಖ್ಯೆ ಇನ್ನೊಂದರ ಇನ್ನೊಂದು ಸಂಖ್ಯೆ ಎಷ್ಟಿದೆ? ಇನ್ನೊಂದು ಮೂ ವೈ ಇದೆ ಸಂಖ್ಯೆ, ಇನ್ನೊಂದರ ಮೂರರಷ್ಟಿದೆ. ಅಂದ್ರೆ ಮೂರರಷ್ಟು ಅಂದ್ರೆ ಮೂರು ವೈ. ಏನು, ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಮೂರರಷ್ಟಿದೆ, ಆ ಅವುಗಳನ್ನ ಕಂಡುಹಿಡಿದಿದೆ. ಇದೇನಾಯ್ತು? ಸಮೀಕರಣ ಎರಡು ಅಂತ ನನಗೆ ಸಿಕ್ತು. ಈ ಸಮೀಕರಣ ಎರಡನ್ನ ಸಮೀಕರಣ ಎರಡನ್ನ ಒಂದರಲ್ಲಿ ಆದೇಶಿಸಿದಾಗ ಸಮೀಕರಣ ಒಂದೇನಿದೆ x minus y is equal to twenty six. ಏನಾಗಿದೆ ಇಲ್ಲಿ? ಇದೆರಡೇನಿದೆ, ಎಕ್ಸ್ ಬೆಲೆ ಏನಿದೆ ಮೂರು y minus y is equal to twenty six. ಮೂರು ವಾಯಲ್ಲಿ ಒಂದು ವಾಯನ್ನು ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೆ ನಮಗೆ? ಎರಡು ವಾಯ್ ಬರುತ್ತೆ, twenty six. Y is equal to ಏನು ಟ್ವೆಂಟಿ ಸಿಕ್ಸ್ ಇಂಟು ಟು ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಟು ಆಗುತ್ತೆ. ಎರಡು ಒಂದ್ಲೆ ಎರಡು ಹದಿಮೂರಲೆ. ವಾಯ್ನ ಬೆಲೆ ಎಷ್ಟು ಸಿಕ್ತು ನಮಗೆ? ಹದಿಮೂರು. ಇದನ್ನ ನಾ ಏನಂತ ತಗೋತೀನಿ? ವೈ is equal to ಹದಿಮೂರು ಅಂತ ತಗೋತೀವಿ. ಈ ವಾಯ್ನ ಬೆಲೆಯನ್ನು ನಾವು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ನಮ್ಗೆ ಏನು ಬರುತ್ತೆ? ಎಕ್ಸ್ನ ಬೆಲೆ ನಮ್ಗೆ ಏನಾಗುತ್ತೆ? ಸಿಗುತ್ತೆ. ವಾಯ್ನ ಬೆಲೆಯನ್ನ ವಾಯ್ನ ಬೆಲೆಯನ್ನ ಸಮೀಕರಣ ಎರಡರಲ್ಲಿ ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಸಮೀಕರಣ ಎರಡೇನಿದೆ? X is equal to three y ಅಂತಿದೆ. ಇಲ್ಲೇನು ಹಾಕ್ಬೇಕು ನಾವು? ವಾಯ್ನ ಬೆಲೆ ಹಾಕಬೇಕು. ವಾಯ್ನ ಬೆಲೆ ಏನಿದೆ? ಹದಿಮೂರು ಇದೆ. ಮೂರು ಎಕ್ಸ್ is equal to ಎಷ್ಟು? ಹದಿಮೂರು ಮೂರಲೆ ಎಷ್ಟು? ಮೂವತ್ತೊಂಬತ್ತು. ಆ ಸಂಖ್ಯೆಗಳು, ಆ ಎರಡೂ ಸಂಖ್ಯೆಗಳು ಏನಂತ ತಗೊಂಡಿದ್ದೆ ನಾನು? ಎಕ್ಸ್ ಮತ್ತು ವೈ ಆಗಿರಲಿ ಅಂತ ತಗೊಂಡಿದ್ದೆ. ಆ ಎರಡೂ ಸಂಖ್ಯೆಗಳು ಆ ಎರಡೂ ಸಂಖ್ಯೆಗಳು ಯಾವ್ಯಾವಪ್ಪ? ಹದಿಮೂರು ಮತ್ತು ಮೂವತ್ತೊಂಬತ್ತು ಮತ್ತು ಹದಿಮೂರು ಅಂತ ನಾ ಹೇಳ್ಬೋದು. ಈಗ ನೋಡಿ, ಅವ್ರೇನಂತ ಹೇಳಿದ್ರೆ ಎರಡೂ ಸಂಖ್ಯೆಗಳ ವ್ಯತ್ಯಾಸ ನಮ್ಗೆ ಏನ್ ಸಂಖ್ಯೆ, ಯಾವ್ಯಾವ ಸಂಖ್ಯೆ ಬಂದು ಹದಿಮೂರು ಮತ್ತು ಮೂವತ್ತೊಂಬತ್ತು ಅನ್ನೋದು ಆ ಎರಡೂ ಸಂಖ್ಯೆಗಳು ಬಂದು. ಈಗ ನಾವು ಹೆಂಗ್ ತಾಳೆ ನೋಡ್ಬೋದು ಅಂತಂದ್ರೆ ಎಕ್ಸಾಮ್ ಅಲ್ಲಿ ಆನ್ಸರ್ ಕರೆಕ್ಟ್ ಇದೆಯೋ ಇಲ್ವೋ ಅಂತೇಳಿ. ಆ ಎರಡೂ ಸಂಖ್ಯೆಗಳ ವ್ಯತ್ಯಾಸ ಎಷ್ಟಂತ ಕೊಟ್ಟಿದ್ದಾರೆ? ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ಈಗ ಎಕ್ಸ್ ಅಂದ್ರೆ ಏನು? ಮೂವತ್ತೊಂಬತ್ತು. ವೈ ಅಂದ್ರೆ ಏನು? ಹದಿಮೂರು. ಇವನ್ನ ಕಳೆದಾಗ ಎಷ್ಟು ಬರುತ್ತೆ? ಇಪ್ಪತ್ತಾರು. ಇದು ಸರಿ ಆಯ್ತು. ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯ ಮೂರರಷ್ಟಿದೆ. ಇದೆಷ್ಟಿದೆ? ಎಕ್ಸ್ ಎಷ್ಟಿದೆ ನಮಗೆ? ಹದಿಮೂರು ಇದೆ. ಇನ್ನೊಂದು ಹದಿಮೂರಕ್ಕೆ ಇಂಟು ಮೂರು ಮಾಡಿದ್ರೆ ಎಷ್ಟು ಬರುತ್ತೆ? ಹದಿಮೂರು ಮೂರಲೆ ಮೂವತ್ತೊಂಬತ್ತು ನಮಗೆ ಇಲ್ಲಿ ಆನ್ಸರ್ ಬರುತ್ತೆ. ಅಂದ್ರೆ ಹದಿಮೂರು ಮತ್ತು ಮೂವತ್ತೊಂಬತ್ತು ಆ ಎರಡು ಸಂಖ್ಯೆಗಳು ಯಾವುವು? ಹದಿಮೂರು ಮತ್ತು ಮೂವತ್ತೊಂಬತ್ತು ಅಂತ ಹೇಳ್ಬೋದು.